ಎಲ್ಲರಿಗೂ ನಮಸ್ಕಾರ. ಜಿ.ಎಸ್. ಶಿವರುದ್ರಪ್ಪನವರ ಮತ್ತೊಂದು ಕವಿತೆಯನ್ನು ವಾಚಿಸ್ತಾ ಇದ್ದೀನಿ. ಅವರ ಚೆಲುವು ಒಲವು ಎನ್ನುವಂತಹ ಕವನ ಸಂಕಲನದಲ್ಲಿರುವಂತಹ ಕವಿತೆ, ಶೀರ್ಷಿಕೆ ನೆಪ ಅಂತ ಹೇಳಿ. ಕವಿತೆಯ ಶೀರ್ಷಿಕೆ ನೆಪ. ನೆರೆಮನೆಯ ಬಾನುಲಿಯ ಎದೆಯಿಂದ ವೀಣೆದನಿ ತೇಲಿ ಅಲೆ ಅಲೆಯಾಗಿ ಬರುತ್ತಲಿಹುವುದು. ನೆರೆಮನೆಯ ಬಾನುಲಿಯ ಎದೆಯಿಂದ ವೀಣೆದನಿ ತೇಲಿ ಅಲೆ ಅಲೆಯಾಗಿ ಬರುತ್ತಲಿಹುವುದು. ಯಾರು ನುಡಿಸುತ್ತಲಿಹರೋ, ಯಾರು ನುಡಿಸುತ್ತಲಿಹರೋ, ಯಾರು ನುಡಿಸಿದರೇನು, ಯಾರು ನುಡಿಸಿದರೇನು, ಕೇಳುವ ಎದೆಯೊಳಗೆ ಅದರ ಮಾಧುರ್ಯ ಇಹುದು, ಕೇಳುವ ಎದೆಯೊಳಗೆ ಅದರ ಮಾಧುರ್ಯ ಇಹುದು. ಆ ಕೇಳು, ಮಿಡಿಯುತ್ತಿದೆ ಶೋಕಗೀತೆಯೊಂದ, ಎದೆಯ ತಂತಿಯನ್ನೆಲ್ಲ ಮೀಂಟಿ ಮೀಂಟಿ ಎದೆಯಾಳದಲ್ಲಿ ನೂರು ನೋವುಗಳು ಸುಯ್ಯುತ್ತಿವೆ. ಎದೆಯ ತಂತಿಯನ್ನೆಲ್ಲ ಮೀಂಟಿ ಮೀಂಟಿ ಎದೆಯಾಳದಲ್ಲಿ ನೂರು ನೋವುಗಳು ಸುಯ್ಯುತ್ತಿವೆ. ಹರಿದು ಬರುವ ಈ ರಾಗ ರಸವನೀಂಟಿ. ಹಾಡು ನಿಂತುದು ಅಲ್ಲಿ, ಹಾಡು ನಿಂತುದು ಅಲ್ಲಿ, ನಿಶಬ್ದವಾಯಿತು ಇರುಳು, ಜೋಗುಳವನ್ನು ಆಲಿಸಿದ ಶಿಶುವಿನಂತೆ. ಹಾಡು ನಿಂತಿದು ಅಲ್ಲಿ, ನಿಶಬ್ದವಾಯಿತು ಇರುಳು, ಜೋಗುಳವನ್ನು ಆಲಿಸಿದ ಶಿಶುವಿನಂತೆ. ನನ್ನ ಎದೆಯೊಳಗಿನ್ನೂ ಮೊರೆಯುತ್ತಿಹುದು ಆ ವೀಣೆ, ಎಪ್ಪುಗಟ್ಟಿದ ಎದೆಯ ಕಡೆಯುವಂತೆ. ನನ್ನ ಎದೆಯೊಳಗಿನ್ನೂ ಮೊರೆಯುತ್ತಿಹುದು ಆ ವೀಣೆ, ಎಪ್ಪುಗಟ್ಟಿದ ಎದೆಯ ಕಡೆಯುವಂತೆ. ಯಾವ ಹಾಡನ್ನು ಕೇಳಿ ಇಂತೇಕೆ ತುಡಿಯುವುದು ಎದೆ, ಯಾವ ಹಾಡನೋ ಕೇಳಿ ಇಂತೇಕೆ ತುಡಿಯುವುದೆದೆ. ಅದಕ್ಕೂ ಇದಕ್ಕೂ ಏನು ಸಂಬಂಧವೋ, ಅದಕ್ಕೂ ಇದಕ್ಕೂ ಏನು ಸಂಬಂಧವೋ. ತುಂಬಿರುವ ಎದೆ ತನ್ನ ನೋವುಗಳ ತುಳುಕಾಡಲೊಂದು, ತುಂಬಿರುವ ಎದೆ ತನ್ನ ನೋವುಗಳ ತುಳುಕಾಡಲೊಂದು ನೆಪವನ್ನು ಕಾದು ನಿಲ್ಲುವುದೇನೋ. ತುಂಬಿರುವ ಎದೆ ತನ್ನ ನೋವುಗಳ ತುಳುಕಾಡಲೊಂದು ನೆಪವನ್ನು ಕಾದು ನಿಲ್ಲುವುದೇನೋ. ಕುಲುಮೆ ಕೆಂಡಗಳಾರಿ ಬೂದಿ ಮುಸುಕುತ್ತಲಿರಲು, ಕುಲುಮೆ ಕೆಂಡಗಳಾರಿ ಬೂದಿ ಮುಸುಕುತ್ತಲಿರಲು, ಮೇಲಿನಿತು ಇದ್ದಿಲನು ಒಟ್ಟಿ ತುದಿಯೊತ್ತಿ ಉರಿಯ ಕೆರಳಿಸುವಂತೆ ಆವಾವುದೋ ನೆಪವೋ, ಉರಿಯ ಕೆರಳಿಸುವಂತೆ ಆವಾವುದೋ ನೆಪವೋ. ಎದೆಯ ನೋವನ್ನು ಮರಳಿ ಕೆರಳಿಸುವುದೆತ್ತಿ, ಎದೆಯ ನೋವನ್ನು ಮರಳಿ ಕೆರಳಿಸುವುದೆತ್ತಿ. ಧನ್ಯವಾದಗಳು.